ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು
Davangere ಜಿಲ್ಲೆ ಚನ್ನಗಿರಿ ಉಪವಿಭಾಗದ ವತಿಯಿಂದ ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚನ್ನಗಿರಿ ನಗರದಲ್ಲಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಈ ದಿನ ಬೆಳಿಗ್ಗೆ ಮಾನ್ಯ ಸ್ಯಾಮ್ ವರ್ಗೀಸ್ ಐಪಿಎಸ್ ಸಹಾಯಕ ಪೊಲೀಸ್ ಅಧೀಕ್ಷಕರು ಚನ್ನಗಿರಿ ಉಪವಿಭಾಗ ಅವರ ಅಧ್ಯಕ್ಷತೆಯಲ್ಲಿ ಈ ದಿನ ಮಾಕ್ ಡ್ರಿಲ್ ಅಣಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಚನ್ನಗಿರಿ ನಗರದ ಸಾರ್ವಜನಿಕರು ಉತ್ತಮವಾಗಿ ಸ್ಪಂದಿಸಿದ್ದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಚನ್ನಗಿರಿ ಠಾಣೆಯ ಇನ್ಸ್ಪೆಕ್ಟರ್ ಆದ ರವೀಶ್ ಸಂತೆಬೆನ್ನೂರು, ಸರ್ಕಲ್ ಇನ್ಸ್ಪೆಕ್ಟರ್ ಆದ ಲಿಂಗನಗೌಡ ನೆಗಳೂರು ಮತ್ತು ಸಂತೆಬೆನ್ನೂರು ಸಬ್ ಇನ್ಸ್ಪೆಕ್ಟರ್ ಆದ ಸುರೇಶ್ ಗುರುಶಾಂತಯ್ಯ, ರೂಪಾಲಿಬಾಯಿ, ಸಂತೆಬೆನ್ನೂರು ಠಾಣೆಯ ಜಗದೀಶ್, ಬಸವಾಪಟ್ಟಣ ಇಮ್ತಿಯಾಜ್ ಮತ್ತು ಚನ್ನಗಿರಿ ಠಾಣೆಯ ಬಂದಿಗಳಾದ ರಂಗಪ್ಪ, ವಸಂತ್ ಕುಮಾರ್, ಚೆನ್ನೇಶ್, ರಮೇಶ್ ಸಿಬ್ಬಂದಿಯವರು ಹಾಜರಿದ್ದರು.
ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಭಂಗ ತರುತ್ತಿದ್ದೀರಿ. ದಯಮಾಡಿ ಸಾರ್ವಜನಿಕರು ಚದರಬೇಕು. ಚದುರದಿದ್ದರೆ ಲಾಠಿ ಪ್ರಹಾರ ನಡೆಸಲಾಗುವುದು. ಚದುರಬೇಕು ನೀವು ಇಲ್ಲಿಂದ. ನೀವು ಸೇರಿರುವುದು ಅಕ್ರಮ ಕೂಟ. ಓಡಿ, ಇಲ್ಲಂದ್ರೆ ಲಾಠಿ ಚಾರ್ಜ್ ನಡೆಸಲಾಗುವುದು. ಚದುರಲಿ, ಟಿಯರ್ ಗ್ಯಾಸ್ ಹಾಕಿದಂತ ಲಾಠಿ ಚಾರ್ಜ್ ನಡೆಸಲಾಗುವುದು. ಓಡಿ. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಭಂಗ ಮಾಡುತ್ತಿದ್ದೀರಿ. ನೀವು ಚದುರದಿದ್ದರೆ ನಿಮ್ಮ ಮೇಲೆ ಗುಂಡನ್ನು ಹಾರಿಸಲಾಗುವುದು. ಅಕ್ರಮ ಕೂಟ ನಡೆಸಲಾಗುವುದು. ಅಕ್ರಮ ಕೂಟ ಚದುರಿರಿ, ಲಾಠಿ ಪ್ರಹಾರ ನಡೆಸಲಾಗುವುದು. ಕಾನೂನು ನೀವು ಚದುರದಿದ್ದರೆ ನಿಮ್ಮ ಮೇಲೆ ಗುಂಡನ್ನು ಹಾರಿಸಲಾಗುವುದು. ಇದರ ನಂತರವೂ ಕೆಲವೇ ನೀವು ಚದುರದಿದ್ದರೆ ಫೈರಿಂಗ್ ನಡೆಸಲಾಗುವುದು.
ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು ಕಾನೂನು ಬಾಹಿರ ಉಳಿಸುತ್ತಿದ್ದೀರಿ. ನೀವು ಚದರಿದ್ರೆ ನಿಮ್ಮ ಮೇಲೆ ನೀರು ಹಾರಿಸಲಾಗುವುದು. ನೀವು ಚದರಿ, ಸಾರ್ವಜನಿಕರು ಚದರಿರಿ, ನೀವು ಸೇವೆ ಕೊಡಬಾರ್ದು, ಎಲ್ಲ ಹೊರಗೆ ತರಬೇಕು. ಎಲ್ಲ ಹೋಗ್ಲಿ. ನೋಡಿ
ಇವತ್ತು ನಾವು ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ಒಂದು ಲಾ ಅಂಡ್ ಆರ್ಡರ್ ಡ್ರಿಲ್ ಅಣುಕು ಪ್ರದರ್ಶನ ಇವತ್ತು ಮಾಡಿದೀವಿ. ಏನಾದ್ರೂ ಲಾ ಅಂಡ್ ಆರ್ಡರ್ ಸಿಚುವೇಶನ್, ಗಲಭ ಏನಾದ್ರೂ ಆಗುವಾಗ ನಮ್ದು ಸನ್ನದ್ಧತೆಯನ್ನು ಟೆಸ್ಟ್ ಮಾಡಕ್ಕೆ ಇವತ್ತು ಈ ಸಿಚುವೇಶನ್ ಕ್ರಿಯೇಟ್ ಮಾಡಿದೀವಿ. ಇಲ್ಲಿ ಗೊಬ್ಬರ ಸಂಬಂಧವಾಗಿ ಸಾರ್ವಜನಿಕರು ಬಂದು ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಒಂದು ಮಾಹಿತಿ ಬಂದ ಮೇಲೆ ನಮ್ದು ಒಂದೊಂದು ಟೀಮ್ ಆಕ್ಟಿವೇಟ್ ಆಗುತ್ತೆ. ಫಸ್ಟ್ ಚನ್ನಗಿರಿ ಸ್ಟೇಷನ್ ಇಂದ ಸಿಬ್ಬಂದಿಗಳು ಬರುತ್ತೆ, ಆಮೇಲೆ ಬಸವಪಟ್ಟಣ, ಸಂತೆಬೆನ್ನೂರು ನಮ್ದು ಸಬ್ ಡಿವಿಷನ್ ಸ್ಟೇಷನ್ಸ್ ಇಂದ ಎಲ್ಲ ಬಹಳ ಬೇಗ ನಮ್ಮ ಟೀಮ್ಸ್ ಬಂದಿದ್ದಾರೆ. ಆಮೇಲೆ ಕರೆಕ್ಟ್ ನಾವು ಫಸ್ಟ್ PA system ಎಲ್ಲ ಇಟ್ಕೊಂಡು ನಾವು ಜನರಿಗೆ ಅನೌನ್ಸ್ ಮಾಡ್ತೀವಿ, ಗಲಭೆಯನ್ನು ಚದುರ್ಸಕ್ಕೆ ಮಾತಾಡ್ಕೊಂಡು ಗಲಭೆಯನ್ನು ಚದುರ್ಸಕ್ಕೆ ನೋಡ್ತೀವಿ. ಅದು ಕೂಡ ಕೇಳದೆ ಇರುವಾಗ ನಾವು ಕರೆಕ್ಟ್ ಅನೌನ್ಸ್ಮೆಂಟ್ ಕೊಟ್ಟು ಫಸ್ಟ್ ಟಿಯರ್ ಗ್ಯಾಸ್.
ಗಲಭೆ ಕಾನೂನು ಬಾಹಿರ. ಸಾರ್ವಜನಿಕರ ಶಾಂತಿ ರೀತಿಯಿಂದ ವರ್ತನೆ ಮಾಡಬೇಕು. ನೀವು
ನೋಡಿ, ಕಾನೂನು ಸುವ್ಯವಸ್ಥೆಗೆ ಭಂಗ ತರುತ್ತಿದ್ದೀರಿ. ದಯಮಾಡಿ ಇಲ್ಲಿಂದ ಚದರಬೇಕು. ನೀವು ಚದರದಿದ್ದರೆ ನಿಮ್ಮ ಮೇಲೆ ದಂಡವನ್ನು ಹಾರಿಸಲಾಗುವುದು. ಇದರ ನಂತರವೂ ನೀವು ಗಲಭೆ ಚದುರದಿದ್ದರೆ ಫೈರಿಂಗ್ ಮಾಡಲಾಗುವುದು. ಕೂಡ ಇದರ ಕುಡಿಯುವ ನೀರಿನಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಸ್ತಿ ಪಾಸ್ತಿ.
ಸಾರ್ವಜನಿಕರ ಈ ಕಡೆ ಗಮನ ಇಟ್ಟು ಕೇಳಿ, ನೀವು ನಡೆಸ್ತಕ್ಕಂಥ ಗಲಭೆ ಕಾನೂನು ಬಾಹಿರವಾಗಿರ್ತದೆ. ಯಾವುದೇ ಕಾರಣಕ್ಕೂ ಅದು ಅವಕಾಶ ಕೊಡಬಾರ್ದು. ನೀವು ಈ ಅಕ್ರಮ ಕೂಟದಿಂದ ನೀವು ಈಗಲೇ ಚದರಬೇಕು. ನೀವು ಹೋಗದೇ ಇದ್ದರೆ ಮುಂದಿನ ಅನಾಹುತಗಳಿಗೆ ನೀವೇ ಜವಾಬ್ದಾರರಾಗುತ್ತೀರಿ. ಯಾರು ಕಾನೂನು ಕೈ ತಗೋಬಾರ್ದು, ಗಲಾಟೆಗೆ ಅವಕಾಶ ಮಾಡಿಕೊಡಬಾರ್ದು. ಅನಾಹುತಗಳಿಗೆ ನೀವೇ ಜವಾಬ್ದಾರರಾಗುತ್ತೀರಿ.
ಸಾರ್ವಜನಿಕರು ಶಾಂತಿಯನ್ನು ಕಾಪಾಡಬೇಕು. ನೀವು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತದೆ. ಎಲ್ಲರೂ ದಯವಿಟ್ಟು ಇಲ್ಲಿಂದ ಕೂಟದಿಂದ ಚೆದರಿ ಹೋಗಿ, ಇಲ್ಲದಿದ್ದರೆ ಮುಂದಿನ ಅನಾಹುತಗಳಿಗೆ ನೀವೇ ಜವಾಬ್ದಾರರಾಗುತ್ತೀರಿ. ಸಾರ್ವಜನಿಕರ ಶಾಂತಿಯನ್ನು ಕಾಪಾಡಬೇಕು. ಯಾವುದೇ ತರ ಗಲಭೆ ಮಾಡಂಗಿಲ್ಲ. ನೀವು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಇಲ್ಲಿಂದ ನೀವು ಚೆದರಿ ಹೋಗದಿದ್ರೆ ಮುಂದಿನ ಅನಾಹುತಗಳಿಗೆ ನೀವೇ ಜವಾಬ್ದಾರರಾಗ್ತೀರಿ. ಸಾರ್ವಜನಿಕರೇ, ಈ ಕಡೆ ಗಮನವಿಟ್ಟು.
ಗೊಬ್ಬರ ಕೊಡ್ತಿಲ್ಲ, ಆದ್ರಿಂದ ನಾವು ಸ್ಟ್ರೈಕ್ ಮಾಡ್ತಿದೀವಿ. ಇಲ್ಲಿ ಏನಾದ್ರೂ ನಮಗೆ ಪರಿಹಾರ ಸಿಗ್ತಿಲ್ಲ, ಗೊಬ್ಬರ ಸಿಗ್ತಿಲ್ಲ. ಗೊಬ್ಬರ ಏನಾರ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಬಂದಿದ್ದೀವಿ. ಯಾರು ಸಹ ಬರ್ತಾ ಇಲ್ಲ.
ಗೊಬ್ಬರ ಬೇಕು. ಈಗ ಗೊಬ್ಬರ ಇಲ್ಲ ಅಂತಂದ್ರೆ ಹೆಂಗೆ? ಮಳೆ ಇಲ್ಲ, ಇಷ್ಟು ವರ್ಷ ಮಳೆ ಇಲ್ದಲೇ ಸಾಯ್ತಿದೀವಿ. ಈಗ ಮಳೆ ಬರ್ತೈತೆ, ಗೊಬ್ಬರ ಇಲ್ಲ ಅಂದ್ರೆ ಹೆಂಗೆ? ಯೂರಿಯಾ ಗೊಬ್ಬರ ನಮಗೆ ಬೇಕೇ ಬೇಕು.
ಅಂದ್ರೆ ನಮಗೆ ಗೊಬ್ಬರ ಬೇಕು ಮೇನು. ಗೊಬ್ಬರವನ್ನ ಸರ್ಕಾರದಿಂದ ಬಂದಿರೋ ಗೊಬ್ಬರನ ನಾವು ಇವತ್ತಿನ ಬೇರೆ ಅಂಗಡಿಯಲ್ಲಿ ಮಾರ್ತಾ ಇದ್ದಾರೆ, ನಮಗೆ ಗೊಬ್ಬರ ಸಿಗ್ತಾ ಇಲ್ಲ. ಹಾಗಾಗಿ ನಾವು ರೈತರು ಏನಾರು ಹೋರಾಟ ಮಾಡಕ್ ಹೋದ್ರೆ ಪೊಲೀಸರ ದೌರ್ಜನ್ಯ ನಮಗೆ.
ಮಾಡೋ ಕಾರಣ ಏನಂತಂದ್ರೆ ನಮ್ಗೆ ಗೊಬ್ಬರ ಸಿಗ್ತಿಲ್ಲ. ಗೊಬ್ಬರ ಸಿಗೋದ್ರಿಂದ ಸ್ಟ್ರೈಕ್ ಮಾಡ್ತಿದೀವಿ. ಸ್ಟ್ರೈಕ್ ಮಾಡಕ್ಕಾರೆ ಪೊಲೀಸರು ಬಂದು ನಮ್ಗೆ ದೌರ್ಜನ್ಯ ಮಾಡಿ ಹಿಂದಕ್ ಮುಂದಕ್ಕೆಲ್ಲ ದೆಬ್ಬದ್ ಮಾಡಿ ಹೊಡೆಯೋದ್ ಬಡಿದೆಲ್ಲ ಮಾಡ್ತಿದ್ದಾರೆ. ಆದ್ರೂ ಅವರು ಕಂಟ್ರೋಲ್ ಸಿಗ್ತಾ ಇಲ್ಲ ಜನಗಳಿಗೆಲ್ಲ. ಈ ಗೊಬ್ಬರ ಮಳೆ ಬರ್ತಿದೆ, ಗೊಬ್ಬರ ಸಿಗ್ತಾ ಇಲ್ಲ. ಈ ಮಳೆ.